ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಗೋಧಿ ಅಥವಾ ಜವೆ ಗೋಧಿ ಬಿತ್ತುವ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ ರೈತ ಬಾಂಧವರೇ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ರೈತ ಬಾಂಧವರೇ, ಈ ವಿಡಿಯೋನ ನೋಡ್ಕೊಂಡು ಬರೋಣ.
Kannada Organic journey ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೆ ಹೊಸ ವರ್ಷದ ಶುಭಾಶಯಗಳು. ರೈತ ಬಾಂಧವರೇ, ಗೋಧಿ ಅಥವಾ ಕಪ್ಲೆ ಹಾಕುವ ವಿಧಾನವನ್ನು ಈ ರೀತಿ ತಿಳಿಸ್ತಾ ಇದ್ದೀನಿ ನೋಡಿ ರೈತ ಬಾಂಧವರೇ. ಇದು 2.5 ಫೂಟ್ ಸಾಲು ಬಿಟ್ಟು ಕೈಯಿಂದ ತೆಳುವಾಗಿ ಹೀಗೆ ಹಾಕ್ತಾ ಹೋಗಬೇಕು ನೋಡಿ ರೈತ ಬಾಂಧವರೇ. ತೆಳುವಾಗಿ ಈ ರೀತಿ ಗೊಜ್ಜೋದ್ರಿಂದ ಇದು ಕಪ್ಲೆ ಅಥವಾ ಗೋಧಿ ತೆಳುವಾಗಿ ಗೊಜ್ಜಿದ್ರೆ ಕಡಿ ದಪ್ಪಾಗಿ ಬರುತ್ತೆ. ಹಾಗೆ ರೈತ ಬಾಂಧವರೇ, ಇದು ಗಡ್ಡಿ ಕೂಡ ಮರಿ ಅಥವಾ ಗಡ್ಡಿ, ನಾವು ಗಡ್ಡಿ ಅಂತೀವಿ, ಗಡ್ಡಿ ಸರಿಯಾಗಿ ಒಡೆಯುತ್ತೆ. ಒಡೆದು ಮೊಟ್ಟೆ ಕಡಿ ದಪ್ಪನೂ ಆಗುತ್ತೆ. ಹಾಗೆ ಇದು ಗೊನ್ನಿನೂ ಉದ್ದಾಗಿ ಹಾಗೆ ಕಾಳು ದಪ್ಪಾಗಿ ಬರುತ್ತೆ. ಈ ರೀತಿ ಹಾಕಿದ ನಂತರ ಒಂದು ಚೀಲ ದಾಸವಿಸ್ ಅಥವಾ 20-20-0-13 ಯಾವುದಾದ್ರೂ ಒಂದು ಹಾಕಬೇಕು. ಇದು ಹಾಕಿದ ನೀರು ಬಿಟ್ಟ ನಂತರ ರೈತ ಬಾಂಧವರು ಈ ರೀತಿ 2.5 ಫೂಟ್ ಸಾಲಿನಲ್ಲಿ 10ರಿಂದ 12 ದಿವಸ ಕಪ್ಲೆ ಅಥವಾ ಗೋಧಿ ನೋಡಿ ರೈತ ಬಾಂಧವರು ಈ ರೀತಿ ತೆಳುವಾಗಿ ಬಂದಿದೆ. ಆದರೆ ಇದು ಇನ್ನೊಂದು ಸ್ವಲ್ಪ ದಟ್ಟ ಆದಮೇಲೆ ಸೈಡೆಲ್ಲ ಒಡೆದ್ಬಿಟ್ಟು ಚೆನ್ನಾಗಿ ಜಾಸ್ತಿ ಒಡೆಯುತ್ತೆ. ಹಾಗೆ ಒಂದು ನೀರು ಆದ ತಕ್ಷಣ ಯೂರಿಯಾ ಒಂದು 30 kg ಅಥವಾ 20 kg ಹಾಗೆ ಹುಮಿಕ್ ಆಸಿಡ್ ಸೇರಿಸಿ ಹಾಕಿದರೆ ಇದು ಚೆನ್ನಾಗಿ ಬರುತ್ತೆ ಅನ್ನೋದು ನನ್ನ ಅನಿಸಿಕೆ ರೈತ ಬಾಂಧವರೇ. ಹಾಗೆ ನಡುಕಟ್ಟಿನ ಕೂರಿಗೆಯಿಂದ ಯಾವ ರೀತಿ ಬಿತ್ತಬೇಕು ಅನ್ನೋದನ್ನು ನೋಡಿ ರೈತ ಬಾಂಧವರೇ.
ನಡುಕಟ್ಟಿನ ಕೂರಿಗೆ ಈ ರೀತಿ ಮಡಿ ತಯಾರಾಗುತ್ತೆ. ನಡುಕಟ್ಟಿನ ಕೂರಿಗೆಯಿಂದ ಬಿತ್ತನೆ ಮಾಡಿದರೆ ಇದು 4 ಸಾಲ ಬೀಳುತ್ತೆ ರೈತ ಬಾಂಧವರೇ. ಇಲ್ಲಿ ನೋಡಿ, ಇದು ಮಡಿ ತಯಾರಾಗುತ್ತೆ. ಹಾಗೆ ಇದರಲ್ಲಿ ಗೋಧಿ ಅಥವಾ ಕಪ್ಲೆ ಎರಡನ್ನೂ ಬಿತ್ತಬಹುದು. ಇದರಲ್ಲಿ ರಸ ಗೊಬ್ಬರನೂ ಇದರಲ್ಲಿ ಹಾಕಿ ತಳೆಗೊಬ್ಬರವಾಗಿ ಕೊಡಬೇಕು. ಈ ನಡುಕಟ್ಟಿನ ಕೂರಿಗೆಯಲ್ಲಿ 2 ಬಾಕ್ಸ್ ಇರುತ್ತೆ. ಒಂದರಲ್ಲಿ ಕಾಳು, ಒಂದರಲ್ಲಿ ಗೊಬ್ಬರ ಹಾಕಿ ಬಿತ್ತನೆ ಮಾಡಬೇಕು ರೈತ ಬಾಂಧವರೇ. ಇಲ್ಲಿ ನೋಡಿ, ಈ 4 ಸಾಲ ಸರಿಯಾಗಿ ಬೀಳುತ್ತೆ. ಹಾಗೆ ಇದು ಮಡಿನೂ ರೆಡಿ ಆಗುತ್ತೆ. ನೋಡಿ ರೈತ ಬಾಂಧವರೇ, ಈ ರೀತಿ ಬಿತ್ತನೆ ಮಾಡ್ತಾ ಇದ್ದಾರೆ ರೈತರು ನಡುಕಟ್ಟಿನ ಕೂರಿಗೆಯಿಂದ. ನಡುಕಟ್ಟಿನ ಕೂರಿಗೆಯಿಂದ ಬಿತ್ತನೆ ಮಾಡಿದ 10ರಿಂದ 12 ದಿವಸ ಮೊದಲನೇ ನೀರು ಬಿಟ್ಟಾಗ ಈ ರೀತಿ 4 ಸಲ ಸರಿಯಾಗಿ ಮಡಿಗಳಲ್ಲಿ ಈ ರೀತಿ ಕಪ್ಲೆ ಅಥವಾ ಗೋಧಿ ಈ ರೀತಿ ಕಾಣುತ್ತೆ ನೋಡಿ ರೈತ ಬಾಂಧವರೇ. ಇದು ಒಂದನೇ ನೀರು ಬಿಟ್ಟಿದ್ದಾರೆ. ಎರಡನೇ ನೀರಿಗೆ ಯೂರಿಯಾ ಹಾಕಬೇಕು ರೈತ ಬಾಂಧವರೇ. ಜಾಸ್ತಿ ಯೂರಿಯಾ ಹಾಕಿದರೆ ಜಾಸ್ತಿ ಹೈಟ್ ಜಾಸ್ತಿಯಾಗಿ ಕಪ್ಲೆ ಅಥವಾ ಗೋಧಿ ಹೈಟ್ ಬಂದು ನೆಲ ಹಿಡಿಯುತ್ತೆ ರೈತ ಬಾಂಧವರೇ. ಸರಿಯಾಗಿ ಕಾಳು ತುಂಬೋದಿಲ್ಲ. ಆದ ಕಾರಣ ನೀರು ಸ್ವಲ್ಪ ಕಡಿಮೆನೇ ಇಡಬೇಕು. ಹಾಗೆ ಯೂರಿಯಾ ಜಾಸ್ತಿ ಹಾಕಬಾರ್ದು ರೈತ ಬಾಂಧವರೇ. ಹಾಗೆ ಇಲ್ಲಿ ನಡುಕಟ್ಟಿನ ಕೂರಿಗೆ ಮುಖಾಂತರ 7 ಸಾಲ ಗೋಧಿಯನ್ನು ಒಬ್ಬ ರೈತರು ಕುಣಿಸಿದ್ದಾರೆ. ಅದರಲ್ಲಿ ಡಬಲ್ ಸಲ ಹಾಕಿದ್ದಾರೆ ಅವರು. ಯಾವ ರೀತಿ ಹಾಕಿದ್ದಾರೆ ಅಂತ ನೋಡಿ ರೈತ ಬಾಂಧವರೇ. ಇದು 4 ಸಾಲಿಂದು. ಇನ್ನು ಇದೇ ನಡುಕಟ್ಟಿನ ಕೂರಿಗೆ ಮುಖಾಂತರ 7 ಸಾಲು ಹಾಕಿದ್ದಾರೆ. ಇಲ್ಲಿ ನೋಡಿ ರೈತ ಬಾಂಧವರೇ, 7 ಸಾಲು ಇದೆ ನೋಡಿ. ಒಂದೇ ಮಡಿಯಲ್ಲಿ 7 ಸಾಲು ಬಿದ್ದಿದೆ ಇದರಲ್ಲಿ. ಅಂದರೆ ಒಂದೇ ಇದರಲ್ಲಿ 7 ಸಾಲು ಅಂದರೆ 2 ಸಲ ಹಾಕಿದ್ದಾರೆ ಇವರು. ಕೂರಿಗೆನ 2 ಸಲ ಹಾಕಿದರೆ ಸಮೀಪ ಸಮೀಪ ಸಾಲು ಬಿದ್ದು 7 ಸಾಲು ಬಿದ್ದಿದೆ. ಈ ರೀತಿ ಬಿತ್ತನೆ ಮಾಡೋದು ಒಳ್ಳೆಯದಂತ ನನ್ನ ಅನಿಸಿಕೆ ರೈತ ಬಾಂಧವರೇ. ಹಾಗೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ರೈತ ಬಾಂಧವರೇ. ಹೀಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು ರೈತ ಬಾಂಧವರೇ ಈ ವಿಡಿಯೋನ ನೋಡಿದ್ದಕ್ಕೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.